M L C Ivan D'Souza ಅವರ ಮನೆ ಮೇಲೆ ರಾತ್ರೋರಾತ್ರಿ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಮಾಡಲಾಗಿರುವಂಥದ್ದು. ಮಂಗಳೂರಿನ ವೆಲೆನ್ಷಿಯಾದಲ್ಲಿರುವಂತಹ ಏನು ಐವನ್ ಡಿಸೋಜಾ ಅವರ ಮನೆ ಇದೆ, ಇಲ್ಲಿ ಕಲ್ಲು ತೂರಾಟ ನಡೆದಿರುವಂಥದ್ದು. ಸದ್ಯಕ್ಕೆ ಕಲ್ಲು ತೂರಾಟ ನಿನ್ನೆ ರಾತ್ರಿ ನಡೆದಿದೆ. ಬೆಳಗ್ಗೆ ಅವರ ಬೆಂಬಲಿಗರೆಲ್ಲರೂ ಕೂಡ ಈಗ ಮನೆಗೆ ಮನೆ ಹತ್ರ ಬಂದಿರುವಂಥದ್ದು, ಎಲ್ಲರೂ ಕೂಡ ಇಲ್ಲಿ ಜಮಾಯಿಸಿರುವಂಥದ್ದನ್ನು ನೋಡ್ಬೋದಾಗಿದೆ. ನಿನ್ನೆ ನಿನ್ನೆ ರಾತ್ರಿ ಬಂದಂತಹ ಕಿಡಿಗೇಡಿಗಳು ಕಾಂಪೌಂಡ್ ಹೊರಗಡೆಯಿಂದ ಕಲ್ಲನ್ನು ತೂರಿರುವಂಥದ್ದು. ಕಲ್ಲುಗಳು ಕೂಡ ಇಲ್ಲಿ ನೋಡ್ಬೋದಾಗಿದೆ. ಇನ್ನೂ ಕೂಡ ಕಲ್ಲುಗಳು ಅಲ್ಲೇ ಇರುವಂಥದ್ದು. ಅಂದರೆ ಕಲ್ಲು ತೂರಿದ್ದ ಕಲ್ಲು ತೂರಿದ್ದ ರಭಸಕ್ಕೆ ಅಲ್ಲಿನ ಏನು ಅವರ ಮನೆ ಮನೆಯಲ್ಲಿದ್ದಂತಹ ಬಾಗಿಲಿನ ಗಾಜ ಗಾಜೇನಿದೆ ಅದು ಪುಡಿ ಪುಡಿಯಾಗಿರುವಂಥದ್ದು. ಸೊ ಅಲ್ಲಿಗೆ ಡ್ಯಾಮೇಜ್ ಆಗಿದೆ. ಮತ್ತು ಮೇಲ್ಭಾಗದಲ್ಲೂ ಕೂಡ ಕಲ್ಲು ತೂರಾಟವನ್ನು ಇಲ್ಲಿ ಮಾಡಿರುವಂಥದ್ದು ನೋಡ್ಬೋದಾಗಿದೆ. ಅಲ್ಲಿ ಮೇಲ್ಭಾಗದಲ್ಲೂ ಕೂಡ ಆ ಕಲ್ಲು ತೂರಾಟ ಮಾಡಿದ್ದಾರೆ. ಈ ಕಡೆ ಒಂದು ಆ ಒಂದು ದೀಪ ಏನಿದೆ, ಆ ಒಂದು ಲೈಟ್ ಸುತ್ತ ಸುತ್ತ ಇರುವಂತಹ ಗಾಜು ಕೂಡ ಪುಡಿ ಪುಡಿಯಾಗಿರುವಂಥದ್ದು. ಸೊ ಸ ಇಲ್ಲಿ ಸಾಕಷ್ಟು ಕಲ್ಲುಗಳನ್ನು ತೂರಾಟವನ್ನು ಮಾಡಿರೋದನ್ನು ನೋಡ್ಬೋದಾಗಿದೆ. ಇಲ್ಲೂ ಕೂಡ ಕಲ್ಲಿರುವುದನ್ನು ನೋಡ್ಬೋದಾಗಿದೆ. ಸೊ ಇಲ್ಲಿ ಈ ಮಾದರಿಯ ಕಲ್ಲುಗಳನ್ನು ತೆಗೆದುಕೊಂಡು ಬಂದು, ಅಂದರೆ ಯಾವುದೋ ರಸ್ತೆ ಕೆಲಸಕ್ಕೆ ಮ ಬಂದಿರುವಂಥ ಕಲ್ಲನ್ನು ತೆಗೆದುಕೊಂಡು ಬಂದು ಇಲ್ಲಿ ಕಲ್ಲು ತೂರಾಟವನ್ನು ಮಾಡಿರುವಂಥದ್ದು. ಅಂದರೆ ಕಂಪ್ಲೀಟಾಗಿ ಮನೆಯ ಎಲ್ಲ ಭಾಗಕ್ಕೂ ಕೂಡ ಇಲ್ಲಿ ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಕಲ್ಲುಗಳು ಬಿದ್ದಿರುವಂಥದ್ದು. ಅಂದರೆ ಏನು ಈ ಕಾಂಕ್ರೀಟ್ ಮಿಕ್ಸ್ ಕಲ್ಲುಗಳೇನಿದೆ ಇದನ್ನು ಹಾಕಿಕೊಂಡು ಬಂದು ಅವರ ಪಕ್ಕದ ಮನೆಯ ಪಕ್ಕದಲ್ಲಿರುವಂತಹ ಕಚೇರಿ ಮತ್ತು ಮನೆ ಎರಡು ಭಾಗಕ್ಕೂ ಕೂಡ ಈ ಒಂದು ಕಲ್ಲು ತೂರಾಟವನ್ನು ಮಾಡಿರುವಂಥದ್ದು. ಸದ್ಯಕ್ಕೆ ಇದ್ರ ಬಗ್ಗೆ ಮಾಹಿತಿ ನೀಡೋಕ್ಕೆ ಅಲ್ಲಿ ಒಬ್ಬರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಂದರೆ ಎಷ್ಟೊತ್ತಿಗಾಯಿತು, ಹೇಗೆ ಘಟನೆ ಆಯಿತು ಅನ್ನೋದ್ರ ಬಗ್ಗೆ. ಇವಾಗ ಈ ಕಲ್ಲು ತೂರಾಟ ಎಷ್ಟೊತ್ತಿಗಾಯಿತು ಮತ್ತು ಸಿ ಸಿ ಕ್ಯಾಮ್ರಲ್ಲಿ ದಾಖಲಾಗಿದೆಯಾ, ಅದರಲ್ಲಿ ಏನು ಕಾಣುತ್ತೆ?
ಸರಿಸುಮಾರು ಹನ್ನೊಂದು ಕಾಲು ಗಂಟೆಗೆ ಅವರ ವೈಫ್ ಡಾಕ್ಟ್ರು ಕವಿತಾ ಡಿಸೋಜ ಅಂತ ಅವರು ಬಂದು ಕಾರಿಟ್ಟು ನಂತರ ಗೇಟ್ ಹಾಕಿದ ಐದು ನಿಮಿಷದಲ್ಲಿ ಅವರು ಬಂದು ಹೊಡೆದಿದ್ದಾರೆ. ಸ್ಟಾರ್ಟಿಗೆ ಸಿ ಸಿ ಕ್ಯಾಮರಾ ಫುಟೇಜಲ್ಲಿ ಇಬ್ಬರು ಇಬ್ಬರು ಮೂವರು ನಡ್ಕೊಂಡು ಹೋಗ್ತಾರೆ. ನಂತರ ಇಬ್ಬರು ಬಂದು ಬೈಕಲ್ಲಿ ಬಂದು ಒಂದು ಐದು ನಿಮಿಷ ಗ್ಯಾಪಲ್ಲಿ ಇಬ್ಬರು ಬೈಕಲ್ಲೇ ಬಂದು ಕಲ್ಲು ತೂರು ತೂರಾಟ ಮಾಡಿ ಹೋಗ್ತಾರೆ. ಸ್ಟಾರ್ಟಿದ್ದು ಕಲ್ಲು ತೂರಾಟ ಆದಾಗ ಕವಿತಾ ಅವರು ಡಾಕ್ಟ್ರು ಪೊಲೀಸಿಗೆ ಫೋನ್ ಮಾಡಿದರು. ಸೆಕೆಂಡ್ ಟೈಮ್ ಸ್ಕೂಟ್ರಿಂದ ಬಂದು ಹೋದು ಒಂದು ಐದು ನಿಮಿಷ ಆಗ ಪೊಲೀಸವರು ಬಂದಿದ್ದಾರೆ. ನಾವು ಸುಮಾರು ಇನ್ನು ಹನ್ನೊಂದು ಮುಕ್ಕಾಲು ಗಂಟೆಗೆ ಇಲ್ಲಿಗೆ ಬಂದಿದ್ದೇವೆ.
ಐವನ್ ಡಿಸೋಜ ಅವರು ಇರಲಿಲ್ವಾ ಮನೆಯಲ್ಲಿ?
ಅವರಿಲ್ಲ, ಅವರು ಬ್ಯಾಂಗ್ಳೂರು ಹೋಗಿದ್ದಾರೆ.
ಅಂದರೆ ಈಗ ಅವರ ವೈಫ್ ಮನೆ ಒಳಗಡೆ ಆಗಿನೂ ಹೋಗಿದ್ರು ಅಂತ, ಅಂದರೆ ಮನೆಗೆ ಕೈ ಕಲ್ಲು ಹೊಡೆಯಕ್ಕೆ ಬಂದಿರೋ ಅಂತ ಉದ್ದೇಶ ಇದೆಯಾ, ಇಲ್ಲ ಯಾರಿಗಾದ್ರೂ ಕಲ್ಲು ಬಿಸಾಡಬೇಕು ಅಂತ ಬಂದಿದ್ದಾರ, ಏನು ಇರ್ಬೋದು ಅಂತ?
ಅಲ್ಲ, ಮನೆಗೆ ಅಂತ ಬಂದಿದ್ದು ಅಂದರೆ ಅವರು ಗೇಟ್ ಹಾಕಿ ಮನೆಗೆ ಒಳಗೆ ಹೋಗಿದ್ದಾರೆ. ಹೋದೊಂದು ಐದು ನಿಮಿಷ ಆದಾಗ ಕಲ್ಲು ಬಿತ್ತು. ಸ್ಟಾರ್ಟಿಗೆ ಬಿದ್ದು ಕಲ್ಲು ಬಿದ್ದಾಗ ಅವರು ಫೋನ್ ಮಾಡಿದ್ದಾರೆ ಸ್ಟೇಷ್ ಪೊಲೀಸ್ ಸ್ಟೇಷನ್ಗೆ. ಆಗ ಪೊಲೀಸವರು ಬರುವಾಗ ಪುನಃ ಬ ಸ್ಕೂಟ್ರಲ್ಲಿ ಬಂದು ಇಬ್ಬರು ಹೊಡೆದು ಹೋಗಿದ್ದಾರೆ. ಅಷ್ಟರಲ್ಲಿ ಅಂದರೆ ರಾತ್ರಿ ಆಗಿ ಫುಟೇಜ್ ಕಷ್ಟ ಅಷ್ಟು ಕಾಣೋದಿಲ್ಲ. ಮಾಜರ್ ಪೊಲೀಸವರು ರಾತ್ರಿ ಮಾಜರ್ ಮಾಡಿ ಫುಟೇಜ್ ಎಲ್ಲ ತಗೊಂಡು ಹೋಗಿದ್ದಾರೆ.
ಸೊ ಈಗ ಯಾರು ಕಲ್ಲು ತೂರಾಟ ಮಾಡಿರೋದು ಏನು ಗೊತ್ತಾಗಿಲ್ಲ. ಸಿ ಸಿ ಕ್ಯಾಮ್ರಾದ ಯಾರು ಮುಖ ಕಾಣುತ್ತಾ?
ಇಲ್ಲ ಇಲ್ಲ, ಮುಖ ಕಾಣ್ತಾ ಇಲ್ಲ. ಅದು ಇನ್ನೂ ಅಂದರೆ ಅಕ್ಕಪಕ್ಕದ ಸಿ ಸಿ ಕ್ಯಾಮರಾ ನೋಡಿ ಫೈಂಡ್ ಔಟ್ ಮಾಡಿ ಬೆಳಿಗ್ಗೆ ಹೇಳ್ತೇನೆ ಅಂತ ಹೇಳಿದ್ದಾರೆ ರಾತ್ರಿ. ನನ್ನ ಹಬೀಬುಲ್ಲಾ ಅಂತ, ಕಣ್ಣೂರು.
ಸೊ ಇದಿಷ್ಟು ಇಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು ಭಾಗದಲ್ಲಿ ಏನು ಕಲ್ಲು ತೂರಾಟ ಆಯಿತು, ಅವರ ವೈಫ್ ಏನು ಕವಿತಾ ಡಿಸೋಜ ಇದ್ರು, ಅವರು ಮನೆಯ ಒಳಗಡೆ ಹೋದ ತಕ್ಷಣ ಒಂದು ಐದು ನಿಮಿಷದಲ್ಲಿ ದುಷ್ಕರ್ಮಿಗಳು ಬಂದು ಕಲ್ಲು ತೂರಾಟವನ್ನು ನಡೆಸಿದ್ದಾರೆ ಅಂತ ಹೇಳಿ ಸ್ಥಳೀಯರು ಮಾಹಿತಿ ಕೊಡ್ತಾ ಇದ್ದಾರೆ. ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.